ಪದೇ ಪದೇ ಪ್ರತಿ ಬೇರೆ ಸಿನಿಮಾಗಳಿಗೆ ನೀವು ಬಂದಾಗ ಸಪೋರ್ಟ್ಗೆ ಅಥವಾ ಅದಕ್ಕೆ ಅದನ್ನೇ ರಿಪೀಟ್ ಮಾಡ್ತೀನಿ ನಾನು ನಿಮ್ಮ ಸಾತ್ ಎಷ್ಟು ಒಳ್ಳೆ ಬ್ಲೆಸ್ಸಿಂಗ್ ಸಿಗ ಸಿಗುತ್ತೆ ಎಷ್ಟು ಸಪೋರ್ಟ್ ಸಿಗುತ್ತೆ ಅಂತ ಆದರೆ ನೀವು ಯಾವುದೇ ಕಾರ್ಯಕ್ರಮಕ್ಕೆ ಬಂದ್ರೂ ಒಂದು ವೈಫ್ಟ್ ಏನ್ ಹೇಳ್ತೀರಾ ಒಂದ್ ಒಳ್ಳೆ ಕಂಟೆಂಟ್ ಜೊತೆಗೆ ಯಾವತ್ತೂ ನಿಂತ್ಕೋತೀರಾ ಎಷ್ಟೇ ಬಿಸಿ ಸ್ಕೆಡ್ಯೂಲ್ ಇದ್ರು ಕೂಡ ಹಾಗೆ ಕನ್ನಡ ಸಿನಿ ಪ್ರೇಕ್ಷಕರಿಗೆ ಪ್ರತಿ ಸಲ ಇಂಥ ಕಾರ್ಯಕ್ರಮಗಳಲ್ಲೇ ನೀವು ಸಿಗೋದು ನೀವು ಉಂಟು ಮಾಡ್ತೀನಿ ಸರ್ ನಾನು ಕಾಲಕ್ಕೆ ಮರ ಬೆಳಿಬೇಕಾದ್ರೆ ಯಾವ ಸೈಜ್ ಇರುತ್ತೆ ಫಸ್ಟಿಗೆ ಯಾವ ಸೈಜ್ ಇರುತ್ತೆ ಇಷ್ಟು ಸಸಿ ಹೌದು ಅದಾದ್ಮೇಲೆ ದೊಡ್ಡದಾಗುತ್ತೆ ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಎಷ್ಟು ದೊಡ್ಡದಾಗ್ಬೋದು ಆಲಕ್ ಮರ ಎಷ್ಟೋ ಜನರಿಗೆ ಎಷ್ಟೋ ಪ್ರಾಣಿ ಪಕ್ಷಿಗಳಿಗೆ ನೆರಳಾಗೋ ಅಲ್ಲ ಫಿಲಾಸಫಿ ಬೇಡ ಸಿಂಪಲ್ ಆಲದ ಮರ ಎಷ್ಟು ದೊಡ್ಡದಾಗುತ್ತೆ ತುಂಬಾ ದೊಡ್ಡದாகுತ್ತೆ ಓಕೆ ಆಲದ ಮರ ದೊಡ್ಡದಾದ್ರೆ ಸೀಸನ್ಸ್ ಚೇಂಜ್ ಆಗುತ್ತೆ ಬೇಸಿಗೆ ಬೇಸಿಕೇ ವಿಂಟರ್ ಎಲ್ಲ ಈಗ ಸಮ್ಮರ್ ಬಂದಾಗ ಏನಾಗುತ್ತೆ ಆಲದ ಮರಕ್ಕೆ ಚನಾದ ಹೊಡಿಯುತ್ತೆ ಎಲ್ಲ ಉದುರು ಹೋಗುತ್ತೆ ವಿಂಟರ್ ಆಗೋದು ಸಮ್ಮರ ಅಲ್ಲಿ ಆಮೇಲೆ ಮಳೆಗಾಲ ಅಂತ ಬರುತ್ತೆ ಆ ವಾಚಿಗೆ ಬರುತ್ತೆ ಎಲ್ಲ ಚಿಗಿರುತ್ತೆ ಹಣ್ಣು ಬಿಡುತ್ತೆ ಅರ್ಥ ಆಯ್ತಾ ಒಂದು ಸಸಿ ಅಂತ ಇದ್ದಿದ್ದು ಕನ್ನಡ ಚಿತ್ರರಂಗ ಭಾಳ ವರ್ಷಗಳಿಂದ ಆಲದ ಮರ ಬೆಳೆದ ಮೇಲೆ ನೀವು ಇವತ್ತಿಗೆ ಬಿದ್ದು ಹೋಯ್ತು ಸೋತು ಹೋಯ್ತು ಸಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಎಲ್ಲ ಚಿತ್ರರಂಗನು ನಮ್ಮ ಲೈಫ್ಗೂ ಡಿಫ್ರೆಂಟ್ ಅಲ್ಲಮ್ಮ ನಿಮಗೂ ಹೇಳ್ತಾ ಇದ್ದೀನಿ ನಮ್ಮ ಸ್ನೇಹಿತರೆ ಎ ಪಿ ಅರ್ಜುನ್ ಸೋಲೋದೆ ಗೆಲ್ಲೋದಕ್ಕೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಎಷ್ಟು ಸಿನಿಮಾ ಸೋದಿಲ್ಲ ಹಿಡಿದು ಇಲ್ಲಿವರೆಗೆ ಎಪ್ಪತ್ತು ವರ್ಷ ಚಿತ್ರ ಆಗಿದೆಯಾ ಎಷ್ಟು ಸಿನಿಮಾ ಸೋತಿದೆ ಗೆಲುವಿಗಿಂತ ಜಾಸ್ತಿ ಎಷ್ಟು ಸಿನಿಮಾ ಗೆದ್ದಿದೆ ಆದರೆ ಕನ್ನಡ ಚಿತ್ರರಂಗ ಎಷ್ಟು ದೃಢವಾಗಿ ನಿಂತಿದೆ నావు నిబుట్టు సోల్తయితే ెల్సి ఘల్సి అంత కర్ణాటక నింకొమ్మ కన్నడ జనత కళదే మొదల తప్ప నిమ్మ హమ్మల్ని గెలుసా నమ్మ జన నమ్మి నమ్మ భాషన నమ్మి నోడక నోడ నోరవరిగో మన చడ్గేల్వ మన చడ్గేల్వ ఆగం హోట్ల ఊటల్వ నీవు ಹೋಟ್ಲಲ್ಲಿ ಊಟ ಮಾಡಿದ ಮಾತ್ರ ವಾಪಸ್ ಮನೆಗೆ ಬಂದಿಲ್ಲ ಅವೆಲ್ಲ ಹೇಳ್ತವೆ ಗಾಳಿ ಅಂತ ಅವನು ಬರುತ್ತೆ ಇವತ್ತಿಗೆ ಸಿನ್ಮಾ ಸೋಲೋದಕ್ಕೆ ಏನೋ ಒಂದು ಕಾರಣ ಆಗೋಯಿತು ಅನ್ನೋದಕ್ಕಿಂತ ಹೆಚ್ಚಾಗಿ ಕೆಲವು ಟೈಮ್ ಒಳ್ಳೊಳ್ಳೆ ಸಿನ್ಮಾಗಳು ಬಂದಿರಲ್ಲ ಅದು ಒಂದೇ ಸ್ಟ್ರೆಚರ್ ಆಗಿರ್ತವೆ ಒಂದು ಗಾಳಿ ಬರೋಕ್ಕೆ ಸ್ಟಾರ್ಟ್ ಅಂದಕ್ಷಣ ಗೊತ್ತಾಗುತ್ತೋ ಈ ಗಾಳಿ ಸ್ಟಾರ್ಟ್ ಆಯಿತು ಮಳೆಗಾಲ ಸ್ಟಾರ್ಟ್ ಆಯಿತು ಈಗ ಈ ಟ್ರೈಲರ್ ನೋಡ್ತೀರ ಟ್ರೈಲರ್ ನೋಡ್ಬೇಕಾದ್ರೆ ವಿನಯ್ ನಮ್ಮ ಹುಡುಗ ರಾಘ ನಮ್ಮೂರ್ಗ ನೋಡಿದ ತಕ್ಷಣ ನಮಗೆ ಕುತ್ಕೊಂಡಲ್ಲಿ ನಮಗೆ ಒಂದು ಫೀಲ್ ಆಗಲಿಲ್ವ ಈಗ ಎಂಥ ಟ್ರೈಲರ್ ಅಂತ ಅನ್ಸಂತೂ ಅನ್ಸಲ್ವ ಅವಾಗ ಗೆಲುವಿನ ಲಕ್ಷ ಅದನ್ನ ನೋಡಿದ್ಮೇಲೆ ನಾವು ಇಷ್ಟೇ ಮಾಡ್ಬೇಕಾದ್ರೆ ಅವ್ರ ಕೆಲಸಗಳು ನಮ್ಮಿಂದಲೂ ತಪ್ಪಾಗಿದೆ ಈಗೆಲ್ಲ ನಿಂತ್ಕೊಂಡು ಹೇಳ್ತಾ ಇದ್ರೆ ಸುದೀಪ್ ಸರ್ ಬಂದಿದ್ದಾರೆ ಪ್ರೋತ್ಸಾಹ ನಾನು ಎಷ್ಟು ಫೇಲಿಯರ್ಸ್ ನಾನು ಕೊಟ್ಟಿಲ್ಲ ಲೈಫಲ್ಲಿ ಬಟ್ ಅದು ದಟ್ ಇಸ್ ನಾಟ್ ಡಿಫೈನಿಂಗ್ ಯು ಓಕೆ ಎ ಪಿ ನೀವು ಒಳ್ಳೇದಾಗಿರಿ ಕನ್ನಡ ಇಂಡಸ್ಟ್ರಿ ಬಹಳ ದೊಡ್ಡದು ಮೇಡಮ್ ಕನ್ನಡ ಚಿತ್ರರಂಗ ದೊಡ್ಡದು ಕರ್ನಾಟಕ ದೊಡ್ಡದು ಇಲ್ಲಿ ಇವತ್ತಿ ಸೇರಿದಿಲ್ಲ ಇದರ ಹೆಸರೇನು ಬಾಲ್ ಆಫ್ ಏಷ್ಯಾ ಕರೆಕ್ಟ್ ಇಲ್ಲಿ ಬಂದಿರೋರಲ್ಲ ಏನು ಏಷ್ಯಾ ಏಷ್ಯಾ ಬೇರೆ ದೇಶದಿಂದ ಬಂದಿರೋರು ನಮ್ಮೂರ ಮನೆಯಲ್ಲಿ ನೀವು ಕನ್ನಡ ಬೆಳೆಸಿ ಕನ್ನಡ ಬೆಳೆಸಿ ಅಂತ ಹೇಳಕ್ ಹೋಗ್ಬೇಡಿ ಅರ್ಧ ಇದೆ ಕನ್ನಡ ಇದೆ ನೀವೆಲ್ಲ ಕನ್ನಡ ಮಾತಾಡೋದಕ್ಕ ಕನ್ನಡ ಬೆಳೆಯುತ್ತೆ ಅಲ್ಲಿಗೆ ನನ್ನದು ಆ ಭಾಷೆ ಕುರಿತು ಪಿಚರ್ ನನಗೆ ನೆನ್ನೆ ಅವರು ಬಂದು ಈ ಟ್ರೈಲರ್ ತೋರಿಸಿದಾಗ ಗೊತ್ತೋ ಗೊತ್ತಿದ್ದರೂ ನನ್ನ ಮನೆಯಲ್ಲಿ ಫಸ್ಟ್ ಟೈಮ್ ನಾನು ನಿಂತ್ಕೊಂಬಿಟ್ಟು ಅಕ್ಷಣಿ ಅವರಿಗೆ ಚಪ್ಪಾಳೆ ತಟ್ಟಿದ್ದೀನಿ ಟ್ರೈಲರಿಗೆ ನಾನು ಎಷ್ಟೋ ಸತಿ ನಾನು ಟ್ರೈಲರ್ ಲಾಂಚ್ ಮಾಡ್ಬಿಟ್ಟಿದ್ದೀವಿ ಎಲ್ಲ ಮಾಡಿ ಬಟ್ ಡೋಂಟ್ ಫರ್ಗೆಟ್ ನಾವು ಟ್ರೈಲರ್ ಲಾಂಚ್ ಮಾಡಬೇಕಾದ್ರೆ ನಾನೊಬ್ಬ ಸುದೀಪ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನೊಬ್ಬ ಪ್ರೇಕ್ಷಕ ಒಬ್ಬ ಪ್ರೇಕ್ಷಕನಾಗಿ ಆ ಟ್ರೈಲರ್ ನನಗಿಷ್ಟ ಆಗ್ಬಿಡ್ತು ಅಂದರೆ ಅದಕ್ಕಿಂತ ಖುಷಿ ಬೇರೆ ಯಾವುದೂ ಸಾಧ್ಯವೇ ಇಲ್ಲ ಸಿ ನಾನೊಬ್ಬ ಆಡಿಯನ್ಸ್ ಅಲ್ವಾ ನನಗೂ ಒಂದು ಸಿನಿಮಾ ನೋಡಬೇಕು ಆಸೆ ಇರುತ್ತೆ ನನಗೂ ಒಳ್ಳೆ ಸಿನಿಮಾ ನೋಡಬೇಕು ಯಾಕಂದರೆ ನಾವು ಮಾಡಿರೋ ಸಿನ್ಮಾಗಳನ್ನ ಎಂಜಾಯ್ ಮಾಡೋಕ್ಕಾಗಲ್ಲ ಬಟ್ ಟುಡೇ ಐ ಆಮ್ ವೆರಿ ಪ್ರೌಡ್ ಫಸ್ಟ್ ಆಫ್ ಆಲ್ ನಾನು ವಿನಯ್ ಅವರಿಗೆ ಒಂದು ಮಾತು ಹೇಳಿದೆ ಫೈನಲ್ ಆಗಿ ಯು ಹ್ಯಾವ್ ಬಿಕಮ್ ಅ ಮ್ಯಾನ್ ಅಂತ ಒಬ್ಬ ಚಾಕ್ಲೇಟ್ ಹುಡುಗ ಪ್ರೀತಿ ಲವ್ ಸ್ಟೋರಿ ಇಲ್ಲಿಂದ ಒಬ್ಬ ಯಾವಾಗ ಒಂದು ಅಡಲ್ಟ್ ಒಬ್ಬ ಗಂಡಸಾಗಿ ಒಂದು ಪರದೆ ಮೇಲೆ ಕಾಣಿಸ್ಕೊಳ್ತಾರೋ ಅಲ್ಲಿಯೇ ಅವನ ಹೀರೋ ಆಗಿ ಒಂದು ಜರ್ನಿ ಒಂದು ಜನ್ಮ ಸ್ಟಾರ್ಟ್ ಆಗುತ್ತೆ ಆ ಜರ್ನಿ ಸಿನಿಮಾದಿಂದ ದಿನವ್ರಿಗಂತ ಕಳ ಖಂಡಿತವಾಗ್ಲೂ ನಂಬಿಕೆ ಇದೆ ನನಗೆ ಅದ್ಭುತವಾದಂಥ ಟ್ರೈನರ್ ಅದ್ಭುತವಾದಂಥ ಮ್ಯೂಸಿಕ್ ನನಗೆ ಎಲ್ಲದಕ್ಕಿಂತ ಇಷ್ಟ ಆಗಿದ್ದು ಡೈರೆಕ್ಟರ್ ಮಾತಾಡದೇ ಇರೋದು ಅದೇ ಬೆಸ್ಟ್ ಭಾಳ ರಿಕ್ವೆಸ್ಟ್ ಮಾಡಿದ್ರಿ ಸರ್ ಅವರು ಬರೇನೋ ಕೆಲಸ ಮಾತಾಡ್ತಾ ಇದೆ ಇಲ್ಲ ಇಲ್ಲಿ ಏನಾಯಿತು ಒಬ್ಬ ನಿರ್ದೇಶಕರು ಎ ಪಿ ಆರ್ ಜು ನಂತ ಬಂದ್ಬಿಟ್ಟು ತುಂಬ ಅಂತ ಹೇಳ್ಬಿಟ್ರಲ್ಲ ಅದಕ್ಕೆ ಅವ್ರಿಗೆ ಭಯ ನಮ್ಮ ಗೆಳೆಯ ಬಟ್ ವಿನಯ್ ಎರಡನೇ ಜಾಬ್ ನಿಮ್ಮನ್ನ ಈ ರೀತಿ ತೋರಿಸಿರುವಂತ ನಿರ್ದೇಶಕ ನಿಜವಾಗ್ಲೂ ಹೇಳಬೇಕಂದ್ರೆ ಒಬ್ಬ ನಿರ್ದೇಶಕ ಕಲಾವಿದರನ್ನ ಪ್ರೀತಿಸ್ಕ ಶುರು ಮಾಡಿದ್ರೆ ಮಾತ್ರ ಒಂದು ಸಿನಿಮಾ ಚೆನ್ನಾಗಿ ಓಡ್ಬರ ಸಾಧ್ಯ ಅದನ್ನ ಅವರು ಬಹಳ ಚೆನ್ನಾಗಿ ಮಾಡಿದಾರೆ ಅಂತ ಕತೆ ನಿರ್ದೇಶಕರ ಕೆಲಸ ನಿಜವಾಗ್ಲೂ ಇಷ್ಟ ಆಯ್ತು ಎಲ್ಲದಕ್ಕಿಂತ ಇವರು ನೋಡಕ್ ಒಳ್ಳೆ ಆಕ್ಚುಲಿ ಇವ್ರು ನೋಡಿ ಪ್ರಶಾಂತ್ ಇರ್ತಾರೆ ಅದ್ ಮ್ಯೂಸಿಕ್ ಹಾಗೆ ಮಾಡಿದ್ದಾರೆ ಅದ್ಭುತವಾದಂತ ಒಂದು ಟ್ರೈಲರ್ ಅಲ್ಲಿ ಇವತ್ತಿಗೆ ನೋಟಿಸ್ ಮಾಡಿದ್ರೆ ಅವರು ಬರ್ತಾರೆ ಸಾಫ್ಟ್ ಇಂಟ್ರೊಡಕ್ಷನ್ ಆಗುತ್ತೆ ಏನೇ ಇದ್ರು ಕೈಯಲ್ಲಿ ಕತ್ತಿ ಏನೇ ಇದ್ರು ಒಂದಿಷ್ಟು ಹೇಳಿಬಿಟ್ಟು ವಾಪಸ್ಸು ಪೆಪೆ ಅಂತ ಹೇಳ್ತಾರೆ ಬೆಪೆ ಅಂತ ಹೇಳಿದ ತಕ್ಷಣ ವೆನ್ ಈ ಎಂಟರ್ಸ್ ಥ್ರೂ ದ ಬ್ಲಡ್ ಆ್ಯಂಡ್ ಈಸ್ ಇನ್ ದ ಮ್ಯೂಸಿಕ್ ದ ಲೆವೆಲ್ ಈಸ್ ಗಿವಿಂಗ್ ದಟ್ ಈಸ್ ದ ಇಂಟ್ರೊಡಕ್ಷನ್ ಆಫ್ ಅ ಪ್ರಾಪರ್ ಪ್ರಾಪರ್ ಹೀರೋ ಅದು ಅವರೇ ಫೀಲ್ ಅಂತ ಮಾಡಲ್ಲ ಆ್ಯಂಡ್ ಇಂಥ ಸಿನಿಮಾ ನಿರ್ಮಾಣ ನಿರ್ಮಾಣ ಮಾಡಿದಂಥ ನನ್ನ ಸ್ನೇಹಿತರಿಗೆ ಆಲ್ ದ ಬೆಸ್ಟ್ ಹೇಳ್ತಾರೆ ಬೆಪ್ಪೆಗೆ ನಿಜವಾಗ್ಲೂ ನನಗೆ ಗೊತ್ತಿರೋ ಹಾಗೆ ಒಂದು ಅದ್ಭುತವಾದಂಥ ಸ್ವಾಗತ ಈ ಕರ್ನಾಟಕದಲ್ಲಿ ಸಿಗುತ್ತೆ ನನಗೆ ಅದ್ರ ಬಗ್ಗೆ ಬಹಳ ಆಭಾರವಾದ ನಂಬಿಕೆ ಓಕೆ ಬಿಕಾಶ್ ನಾನು ಹೇಳ್ದಾಗೆ ಎಳೆಯೋರು ಅನ್ನೋದು ಬಿಟ್ಟಾಕಿ ನಾವು ವೀಕ್ಷಕರಾಗಿ ನಮಗೂ ಒಂದು ಟೇಸ್ಟ್ ಇದೆಯಲ್ಲ ನನಗಂತೂ ಇಷ್ಟ ಆಯಿತು ಸಿನಿಮಾ ನಾನು ಅವರಿಗೆ ಫಸ್ಟ್ ಕೇಳಿದ್ರು ನನಗೆ ಯಾವ್ದು ತೋರಿಸ್ತಾ ಇದೀನೋ ಅಂತ ಐ ವುಡ್ ಲವ್ ಟು ಸಿ ದಿಸ್ ಸೋಮ್ ಇಸ್ ಪಾಸಿಬಲ್ ಆ್ಯಂಡ್ ಐ ವಿಶ್ ಯು ಆಲ್ ದ ವೆರಿ ಬೆಸ್ ನಿಮ್ಮೆಲ್ಲರಿಗೂ ಬಂದಿರೋ ಎಲ್ಲರಿಗೂ ಆಲ್ ದಿ ಬೆಸ್ಟ್ ಯಿಗೆ ಅವರು ಏನೇನು ಕಲ್ಸ್ಕೊಂಡಿದ್ರು ಒಬ್ಬ ನಟನಾಗಿ ಏನೇನು ಮಾಡಬೇಕು ಅಂತ ಇದ್ರು ಅಣ್ಣ ನಿನ್ನಿಬ್ಬರು ಮಕ್ಕಳ ಮೂಲಕ ಅದಷ್ಟು ಈಡೇರಲಿ ಅಂತ ಹೇಳ್ತಾರೆ ಕರೆಸ್ಥಿತಿ ಧನ್ಯವಾದಗಳು ಹೇಳ್ತಾರೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಕರೆಸ್ತಕ್ಕಂತ సెంట్ర డైరెక్టర్ మాల్ ఆఫ్ ఏషియన్ వేదిక మేలు రాజ్ ఈవెంట్స్ రాకేష్ చిక్క టోకన్ ఆఫ్ అప్రీసీషన్ సార్ కార్యక్రమం